ಯೂಟ್ಯೂಬ್ಗೆ ಹಾಕ್ತೀವಿ. ನಿಮ್ಮವ?
ಇವು ನಮ್ಮ ನೋಡಪ್ಪ.
ಇವು ನಿಮ್ಮವನಾ?
ಹಾ, ಇವಕ್ಕೆ 86.
ಇವಕ್ಕೇನು ಹೇಳಿದ್ರಾ? 86,000. ಕಟ್ಸೋ ವರಿಗಳು?
ಓರಿಗಳು.
ವರಿಗಳು. ಹನುಮನಹಳ್ಳಿ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ.
ಹನುನಹಳ್ಳಿ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ ಹಾಂ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಾಸ್ಟ್ 75 ಬಂದ್ಬಿಡ್ತದೆ.
75 ಬಂದರೆ ಬಿಟ್ಬಿಡ್ತೀರಾ? ಹಾಂ ಹಾಂ. ನಿಮ್ಮವನಣ್ಣ ಏನು ಹೇಳಿದಿರಾ?
1.75.
1.75. ಅಲ್ಲೋ?
ಅಲ್ಲಾಗಿಲ್ಲ ಇನ್ನು.
ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ಮಾಗಡಿ.
ಮಾಗಡಿ. ಮಾಗಡಿ ಹತ್ರ
ಬೆಟ್ಟಸಿಪಾಳ್ಯ.
ವೆಂಕಟೇಶನ್ ಪಾಳ್ಯ, ಬೆಟ್ಟಾಸಿ ಪಾಳ್ಯ.
ಬೆಟ್ಟಸಿಪಾಳ್ಯ. ಕಾಲ.
ಏನ್ರಿ ಫೋಟೋ ಹಿಡಿತಾ ಇದ್ರೆ?
ಹಾಂ,
ಹಾಂ, ಯೂಟ್ಯೂಬ್ಕ?
ಯೂಟ್ಯೂಬ್ಗೆ ಹಾಕ್ತೀವಿ. ಹಾಂ, ಯಾವೂರು ನಿಮ್ಮದು?
ನಮ್ದು ಕೋಲಾರ.
ಕೋಲಾರದಿಂದ ಊರುಗಳು ತಗೊಳಕ್ಕೆ ಬಂದ್ರಾ?
ಹಾಂ, ತಗೊಂಡಿದ್ರೆ ಎರಡು ಜೊತೆ, ಇನ್ನೂ ಮೂರು ಜೊತೆ ಬೇಕು.
ತಗೊಂಡ್ರಾ? ಹಾಂ ಹಾಂ ಹಾಂ, ಇನ್ನೂ 3 ಜೊತೆ ಬೇಕು.
ಹ್ಞೂ, ನಾವು ನಿನ್ನೆ ರಾತ್ರಿ.
ಹಾಂ, ಯಾವಾಗ ಬನ್ನಿರಿ? ನಿನ್ನೆ ರಾತ್ರಿನೇ ಬಂದ್ರಿ. ಹಾಂ ಹಾಂ.
ಹಾಂ,
3 ಜೊತೆ ತಗೊಂಡಿದ್ದೀರ,
ಎರಡು ಜೊತೆ ತಗೊಂಡಿದ್ರೆ ಮೂರನೇ ಜೊತೆ ವ್ಯಾಪಾರ ಮಾಡ್ತಾಯಿದ್ವಿ.
ಇನ್ನೂ ವ್ಯಾಪಾರ ಮಾಡ್ತಿದ್ದೀರಾ, ನೋಡ್ತಾ ಇದ್ದೀರಾ?
ಹಾಂ ಹಾಂ, ಮಾಡ್ತಾ
ಹಾಂ ಹಾಂ.
ನಮ್ಮ.
ಅಣ್ಣ ನಿಮ್ಮವ ಏನು ಹೇಳ್ತಿದ್ದೀರಾ?
1.5.
1.5 ಲಕ್ಷ ಹೇಳ್ತಿದ್ದೀರಾ? ವರುಗಳ ಅಲ್ಲೋ?
ಹ್ಞೂ, ಓರಿ. ಅದಾಗಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಯಾವೂರು?
ಮೇಲೊಳಗೆರಳಿ.
ಹಾಂ,
ಮೇಲೊಳಗೆರಳಿ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ.
ತುರುವೇಕೆರೆ ತಾಲೂಕು ಮೇಲನ
ಒಳಗೆರೆ ಹಳ್ಳಿ.
ಹೊರಗೆರಳ್ಳಿ.
ಹೊರಗೆರೆಹಳ್ಳಿ. ನಿಮ್ಮ ಹೆಸರು?
ಲಕ್ಷ್ಮಣ ಅಂತ.
ಲಕ್ಷ್ಮಣ. ಹಾಂ ಹಾಂ. ಆ ಕಡೆ ನಿಮ್ಮವ?
ಅಲ್ಲ ಅಲ್ಲ, ಅವು ನಮ್ಮ.
ನಿಮ್ಮವಲ್ಲ, ಇದೊಂದೇ ಜೊತೆ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಾಸ್ಟ್ ಒಂದು 20 ಬಂದ್ರೆ ಬಿಡ್ತೀವಿ.
1.20 ಬಂದರೆ ಬಿಡ್ತೀರಾ?
ಏನ್ ಹೇಳ್ತಾ ನೀವು?
1.5 ಹೇಳ್ತದೆ ಕೊಡ್ರಿ.
ಅಲ್ಲಿಂದ ಎಲ್ಲ
ಅಲ್ಲ, ಆಗಿಲ್ಲ.
ಊರ್ ಜೊತಿದ್ವಾ?
ಅಂಗಡಿ ಅಡಿಗೆ ನೋಡ್ದೆ ಗುಂಡಪ್ಪ.
ಹಿಂಗ್ ಮೇದಿಲ್ಲ, ಹಿಂಗ್ ಐಸ್ಕೊಳಕ್ ನಿಂದು ಅದ್ನೇ ಮಾರಕ್ ಮಡಿಕೊಳ್ಳೋಣ ಅಂತಂದೆ.
ಅಣ್ಣ ನಿಮ್ಮವ ಏನು ಹೇಳಿದ್ರ?
ಹಾ, ಇವು 90,000 ಹೇಳ್ತೀವಿ.
90,000.
ಹಾ, ಅವು ನಮ್ಮವ.
ಇವು ನಿಮ್ಮವ? ಅವಕ್ಕೇನು ಹೇಳಿದ್ರ?
ಇವಾಗ 78.
78. ಅದು ದೊಡ್ಡವ ನಿಮ್ಮವ?
ಹಾ, ಅವು 1.5.
ಇವಕ್ಕೇನು ಹೇಳಿದ್ರ? ಅಲ್ಲೋ ಕಡೆಯಲ್ಲೋ.
ಅವು ಕಡೆ. ಹಾಂ,
ಆ ಕಡೆ ನಿಮ್ಮವ? ನಿಮ್ಮವಲ್ಲ. ಹಾಂ ಹಾಂ. ಯಾವೂರು? ಯಾವೂರು?
ಪಾಂಡವಪುರ.
ಪಾಂಡಪುರ. ಪಾಂಡಪುರದ ಹತ್ರ ಎರೆಗೋಡ್ನಳ್ಳಿ.
ಎರೆಗೊಡ್ಡಳ್ಳಿ. ಹಾಂ,
ನಿಮ್ಮ ಹೆಸರು?
ಸುರೇಶ.
ಸುರೇಶ್.
ಆರಾಮ್ರೇ?
ಹಾಂ, ಆರಾಮ್. ನಿಮ್ಮವ? ಹಾಂ,
ಬನ್ನಿ. ಹೊಡಿಲ್ಲ ನೀನೆಯಾ? ನೀವಿರೋದೇ ಹೊಡಿಲ್ಲ.
ನಿಮ್ಮವ?
ಬನ್ನಿ, ಅಲ್ಲಿಗೆ ಬನ್ನಿ. ಇಲ್ಲ ಇಲ್ಲ ಅಣ್ಣ, ಸೋಲ್ ಕೊಟ್ಟು ಹೋಯ್ತು. ಬನ್ನಿ. ಹೆಂಗ ಬಿಡ್ಬೇಕು ಅಂದ್ರೆ ಯೂಟ್ಯೂಬ್ಗೆ ಹಂಗೆ ಮಿರಿ ಮಿರಿ ಮಿಂಚ್ಬೇಕು ನಾವು.
ಹಾಂ ಹ್ಞೂ ಹಾಂ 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 ಹಾಂ.
ನಾವ್ ಹೇಳ್ದಂಗೆ ನೀವು ಅಲ್ಲಿ ಕಳ್ಸ್ಬೇಕು. ಹಾ,
ಏನು ಹೇಳಿದ್ರ?
ಇವಕ್ಕೆ 86 ಹೇಳ್ತಾ ಇದ್ವಿ ಗೌಡ್ರೆ.
86,000.
ಹಾ, 86,000 ಹೇಳ್ತಾರೆ ಓರಿಗಳು.
ಹೋರಿಗಳ? ಹೋರಿಗಳು.
ಹಾ,
ಹಾಂ ಹಾಂ. ಏನೊಂದು 4-5 ತಿಂಗಳವ?
ಏನೋ ಒಂದು 8-8 ತಿಂಗಳಾಗವೆ.
8 ತಿಂಗಳಾಗ್ಯವೆ.
ಹಾ, 8 ತಿಂಗಳಾಗವೆ.
ಹಾಂ ಹಾಂ. 86,000.
ಹಾ,
ಇವು ನಿಮ್ಮವ?
ಅವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಬನ್ನಿಲಿ, ನೀವು ಊರು ಕೇಳಿ, ತಾಲೂಕು ಕೇಳಿ. ಹಾ, ಹೇಳ್ತೀವಿ.
ಹ್ಞೂ. ಯಾವೂರು?
ನಮ್ಮದು ಪಾಂಡವಪುರ ತಾಲೂಕು, ಮೇಲ್ಕೋಟೆ ಕ್ಷೇತ್ರ, ದರ್ಶನ್ ಪುಟ್ಟಣ್ಣಯ್ಯವರ ಕ್ಷೇತ್ರ ನಮ್ಮದು.
ಹಾಂ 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 ಹಾಂ
ನಾವು ಜಾಸ್ತಿ ಇದೆ ವ್ಯಾಪಾರ.
ಹಾಂ
ನಾವು ಕೊಡೋದು ತರೋದು, ಸಾಕು ಕರುಗಳೇ ಜಾಸ್ತಿ ನಾವು ತರೋದು.
ಹಾಂ. ಸಕ್ಕರೆಗಳ್ನ ಸಂತೆಲಿ ವ್ಯಾಪಾರ ಮಾಡ್ತೀರಾ?
ಹಾಂ, ವ್ಯಾಪಾರ ಮಾಡ್ತೀವಿ.
ಹ್ಞೂ ಹಾಂ.
ಹಾಂ, ನಾವು ಜೋಡಗಟ್ಟೆ, KE temple, ಈ ಕಡೆ ಬೇರಿ ಹತ್ತವು ಬಾರೆ ಸಂತೆ ಅಂತೈತೆ, ಅಲ್ಲೈತೆ.
ಯಾವ್ಯಾವ ಸಂತೆ ಮಾಡ್ತೀರಾ? ಹಾಂ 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 ಹಾಂ
ಮತ್ತು ಕೆಲಮಂಗ್ಲ, ತಮಿಳ್ನಾಡು, ಕೆಲಮಂಗ್ಲದಿಂದ ತರ್ತೀವಿ ನಾವು. ಜಾಸ್ತಿ ಆ ಕಡೆಯಿಂದ ತರೋದು ಸಾಕು ಕರುಗಳನ್ನ.
ಹಾಂ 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 ಹಾಂ
ಅದರಲ್ಲೂ ನಮ್ಮ ಕುಯ್ಯಕ್ಕೆ ಹೋಯ್ತಾರೆ ಅಂತ ಕೆಲವು ಜನ ಹಿಡಿತಾರೆ ನಮ್ಮ ಗಾಡಿನ.
ಹಾಂ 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 ಹ್ಞೂ
ನಾವು ಯಾವತ್ತೂ
ಅಣ್ಣೊಂಚೂರು ಕಡಿ ಕೊಡೋಣ.
ಹ್ಞೂ
ಅವು ಮುರಿಯಾಗಿ ಸತ್ರುನು, ಮನೆ ಸತ್ರುನು, ನಾವು ಕುಯ್ಯೋರ್ಗಂತೂ ಯಾವತ್ತೂ ಒಂದು ರಾಸು ಕೊಟ್ಟಾರಲ್ಲ.
ಹಾಂ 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 ಹಾಂ
ನಾವು ಬಸವಣ್ಣ ಅಂದರೆ ಅಷ್ಟೇ ಪ್ರೇಮ.
ಹಾಂ ಹಾಂ. hallikar ಪ್ರೇಮಿಗಳು, ಹಳ್ಳಿಕಾರನ್ನ ಉಳಿಸ್ಬೇಕು, ಬೆಳೆಸ್ಬೇಕು.
ಹಾಂ, hallikar ಪ್ರೇಮಿಗಳು. ಹೌದು.
ಹಾಂ. ನಿಮ್ಮ ಫೋನ್ ನಂಬರ್ ಹೇಳಿ.
ನಮ್ಮದು 9964515042.
ಹಾಂ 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 ಹಾಂ.
ಈಗ ಇವಕ್ಕೇನು ಹೇಳಿದಿರಾ?
ಯಾಕೆ?
ಇವು
ಅವಕ್ಕೆ 72,000 ಹೇಳ್ತಾ ಇದ್ವಿ.
72.
ಹಾಂ
ಆ ಕಡೆ ನಿಮ್ಮವ?
ಹಾಂ, ಇವು ನಮ್ಮವೆ.
ಅವಕ್ಕೇನು ಹೇಳಿದಿರಾ?
ಅವು 87 ಹೇಳ್ತಾ ಇದ್ವಿ. ಎರಡು.
82. ಆ ಕಡೆವು ಅವು
ಹಾಂ, ಅವು 86.
86. ಇದಕ್ಕೆ ಇದು ನಿಮ್ದಾ?
ಹಾಂ, ಇದು ನಮ್ಮದೇ.
ಇದಕ್ಕೇನು ಹೇಳಿದ್ರ?
ಇದಕ್ಕೆ 38,500 ಹೇಳ್ತೇವೆ.
38.5.
ಹಾಂ,
ಅವು ನಿಮ್ಮವ?
ಇಲ್ಲ, ಅವು ಬೇರೆಯವ್ರವು.
ಅವ್ರು ಬೇರೆಯವು.
ಹಾಂ, ಬೇರೆಯವ್ರವು.
ಹಾಂ ಹಾಂ.
ಏ ಅವೆಲ್ಲ ಬೇಡ, 82 ಹೇಳು, 60 ಮಾತಾಡ್ ಸುಮ್ಮನೆ. ಮನೆ ಕಡೆಗೆ ಹೋದ್ರು ಕೊಡಲ್ಲ ನಾನು. ನೀನೇ ಅಂತ ಮಾತಾಡ್ಬಿಟ್ಟು.
ಮತ್ತೆ ನೀನೇ ಮಾತಾಡಪ್ಪ.
ಏನು ಹೇಳಿದ್ರ ವ್ಯಾಪಾರ ಹೇಳಿ?
ಮಾತಾಡ್ಲಾ? ಮಾತಾಡಪ್ಪ.
ಕೇಳ 2 ಲಕ್ಷ. 95 ಹೇಳ್ತಾ ಇದ್ದೀವಿ ಸ್ವಾಮಿ.
95,000ನಾ?
95,000.
95. ಓರಿಗಳ ಯಾವೂರು?
ಓರಿಗಳು. ನಾವು ಕಾರ್ಗೆರೆ.
ಕಾರ್ಗೆರೆ. ಆ ಕಡೆ ನಿಮ್ಮವ?
ಆ ಕಡೆ ಬೇರೆ.
ಬೇರೆ. ಇವು ಒಂದು ಜೊತೆ ನಿಮ್ಮವು
ಈ ಒಂದು ಜೊತೆ ಇನ್ನೊಂದು ಜೊತೆ ಅಲ್ಲಿ ನೋಡಕ್ಕೆ ಹೋಗೋ.
ನೋಡಕ್ಕೆ ಹೋಗವ. ಹ್ಞೂ ಹ್ಞೂ. ಸಾಕಿರೋದು ವ್ಯಾಪಾರನ?
ಹಾಂ, ವ್ಯಾಪಾರ ಪರವಾಗಿಲ್ಲ.
ವ್ಯಾಪಾರ ನಿಮ್ಮವ ಅಲ್ವಾ? ಆ ಕಡೆ ನಿಮ್ಮವ? ಇವು ಅಲ್ವಾ? ನಿಮ್ಮವ ಅಲ್ವಾ? ನೋಡ್ತಾ ಇದ್ದೀರಾ? ಏನು ಹೇಳಿದ್ರಣ್ಣ? 1.30. ಇನ್ನೂ ಲಕ್ಷಿಲ್ಲ. ಯಾವೂರು? KR ಪೇಟೆ. ಇದು ನಿಮ್ದಾ? ಇವು ನಿಮ್ಮವ? ಇವಕ್ಕೆ ಹೇಳಿದ್ರ?
95.
95,000 ವರಿಗಳು. ನಿಮ್ಮ ಹೆಸರು?
ಕುಮಾರ್.
ಕುಮಾರ್. KR ಪೇಟೆನಾ?
ಕೇರ್ಪೇಟೆ.
ಒಂದೇ ಒಂದು ಫೋಟೋ ತೆಗಿಯೋಣ ನಮ್ಮನ್ನ.
ಯಾವೂರು ನಿಮ್ಮದು?
ನಮ್ದು ಹೊಸಕೋಟೆ.
ಹೊಸಕೋಟೆ. ವರಿಗಳು ತಗೊಳಕ್ಕೆ ಬಂದಿದ್ದೀರಾ?
ತಗೊಳ ಬಂದ್ವಿ.
ತಗೊಂಡ್ರಾ? ಎಷ್ಟು ಜೊತೆ ತಗೊಂಡ್ರಿ?
ಎರಡು ಜೊತೆ ತಗೊಂಡಿದ್ದೀವಿ.
ಎರಡು ಜೊತೆ ತಗೊಂಡಿದ್ರ? ನಿಂತ್ಕೊ.
55,000 ಒಂಟಿ ತಂದಿದ್ರಾ? ಹಾಂ.
ಇನ್ನೊಂದದೆ.
ಹಾಂ.
ಇದೊಂದು ತಗೊಬಂದಿವಿ.
ಹಾಂ ಹಾಂ.
ಮಾರದ ಅಂತ.
ಮಾರಾಟಕ್ಕೆ ಒಂದು ತಂದಿದ್ದೀರಾ? ಯಾವೂರು?
ಕೊಪ್ಪ.
ಕೊಪ್ಪ.
ಮದ್ದೂರು ಕೊಪ್ಪ.
ಹಾಂ ಹಾಂ. 75,000ನಾ?
55.
55,000 ಕೊಪ್ಪ. ನಿಮ್ಮ ಹೆಸರು?
ತಮ್ಮಣ್ಣ.
ತಮ್ಮಣ್ಣವರು. ಆರಾಮ ಮಾಡಾತಾ?
ನಮಸ್ಕಾರ ಬುದ್ಧಿ.
ಹಾಂ, ನಮಸ್ಕಾರ. ಯಾವಾಗ ಬನ್ರಿ?
ಬನ್ನಿ.
ಹಾಂ.
ನೋಡಿ, ಚೆನ್ನಾಗಿದೆ ಹೋರಿ.
ಹಾಂ.
ಹೋರಿ ಚೆನ್ನಾಗಿದೆ. ನಾವು ರೈತರ ಮಕ್ಕಳು.
ಹಾಂ.
ರೈತರಾಗಿರೋದ್ರಿಂದಲೇ ನಾವು ರೈತರಾಗಿರೋದ್ರಿಂದಲೇ ಹಸು ಇವೆಲ್ಲ hallikar ಇಟ್ಕಟ್ಟೋದು.
ಹಾಂ.
ಕಟ್ಟೋದ್ರಿಂದ ನಮಗೆ ಈ ಜೋಡಗಟ್ಟೆ ಜಾತ್ರೆ ಪ್ರಸಿದ್ಧಿವಾದದ್ದು.
ಹಾಂ ಹಾಂ.
ಪ್ರಸಿದ್ಧವಾಗಿ ತುಂಬ ಹೆಸರುವಾಸಿಯಾಗಿ.
ತುಂಬ ಹೆಸರುವಾಸಿ. ಹಾಂ.
ಇದು ನಮ್ಮ ರೈತರು ಮಕ್ಕಳು ಇರೋ ಗಂಟ್ಲು, ಯಾವಾಗ ಗಟ್ಟಿಯಾಗಿ ಇರೋ ಗಂಟ್ಲು ನಮಗೆ hallikar ದನಗಳು, hallikar ಇದುಗಳು, ಇದರಿಂದ ಜನ ಭಾಳ ಸಂತೋಷಪಟ್ಟು ಭಾನುವಾರ ಅದ್ದೂರಿಯಾಗಿ ನಡೀತದೆ ಸ್ವಾಮಿ.
ಹಾಂ. ಹಾಂ ಹಾಂ.
ಅದ್ದೂರಿಯಾಗಿ ನಡೀತದೆ.
ಹಾಂ.
ಇಲ್ಲಿ 60,000, 70,000, 1, 1.5 ಲಕ್ಷ, 2 ಲಕ್ಷ, 3 ಲಕ್ಷ ಗಂಟ್ಲುವೆ ಚೆನ್ನಾಗಿ ನಡೀತದೆ ಬುದ್ಧಿ.
ಹಾಂ. ಹಾಂ. ಹಾಂ.
ನಾವು ಒಂದ್ ಜೊತೆ 55,000 ಕೊಟ್ಟೆ, ಇನ್ನೊಂದ್ ಜೊತೆ 54,000 ಕೊಟ್ಟೆ.
ಹಾಂ. ಹಾಂ.
ನಾವು ಹಿಂಗ್ ತಂದು ವ್ಯಾಪಾರ ಮಾಡ್ತಾ ಇರ್ತೀವಿ, ವಾರ ವಾರ ಬರ್ತಾ ಇರ್ತೀವಿ ಸ್ವಾಮಿ.
ಹಾಂ.
ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ ಬುದ್ಧಿ.
ಹಾಂ ಹಾಂ.
ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ.
ಹಾಂ.
ಇದು hallikar ಹೋರಿ ಒಂದು ಹೋರಿ.
ಹಾಂ.
ಈ hallikar ಹೋರಿ ಬಂದು ಇಂಥವು ಇದ್ರ ಜೊತೆಗೆ ಕೂಟಕ್ಕೆ ಹಾಕಿದ್ರೆ, ಇದ್ರ ಜೊತೆಗೆ ಇಂಥ ಕೂಟಕ್ಕೆ ಹಾಕಿದ್ರೆ 1, 1.5, 1 ಲಕ್ಷ ಗಂಟ್ಲು ಮಾರ್ಬೋದು ಬುದ್ಧಿ.
ಹಾಂ. ಹಾಂ ಹಾಂ.
ಅಂದ್ರೆ ಹುಡುಕ್ಬೇಕು ಮಾಡಿ.
ಹಾಂ.
ನಮ್ಮ ಹಳ್ಳಿ ರೈತರುಗಳು ಕಷ್ಟ ಬೀಳ್ತಾರೆ.
ಹಾಂ.
ಕಷ್ಟ ಬಿದ್ದರು ಒಂದ್ ಸ್ವಲ್ಪ ಫಲ ಕಮ್ಮಿ ಸ್ವಾಮಿ.
ಹಾಂ.
ಫಲ ಕಮ್ಮಿ ಇರೋದ್ರಿಂದ ಯಾರೇ ಬಂದ್ರು ಈ ಜೋಡಗಟ್ಟೆ ಜಾತ್ರೆಯಲ್ಲಿ ಸಂತೆಲಿ ಪ್ರತಿ ಭಾನುವಾರ 10ರಿಂದ 11, 12 ಗಂಟೆ ಗಂಟೆ ಇರ್ತದೆ ಬುದ್ಧಿ.
ಹಾಂ. ಹಾಂ.
ಅಲ್ಲಿಂದ ಬಿಟ್ಟರೆ 12 ಗಂಟೆಗೆ ಇರೋರು ಇರ್ತಾರೆ, ಇಲ್ಲ ಅಂದ್ರೆ ಅವ್ರವ್ರ ಊರಿಗೆ ಹೊರಡ್ತಾರೆ.
ಹಾಂ ಹಾಂ.
ಅಲ್ಲಿಂದ ಬಿಟ್ಟು ಎಲ್ಲ ಮಾಡಿದ್ರೆ KG temple ಅಂತಿದೆ.
ಹಾಂ.
KG temple ಅಲ್ಲಿ ಸೋಮವಾರ ಇದೆ.
ಹಾಂ ಹಾಂ.
ಅಲ್ಲಿ 10ರಿಂದ ಬೆಳಿಗ್ಗೆ 6ರಿಂದ ಸಾಯಂಕಾಲ 12 ಗಂಟೆ ಗಂಟ್ಲು ಅಲ್ಲೂ ನಡೀತದೆ ಬುದ್ಧಿ.
ಹಾಂ. ಹಾಂ ಹಾಂ.
ನಮಸ್ತೆ ಬುದ್ಧಿ.
ನಮಸ್ತೆ. ನಿಮ್ಮ ಹೆಸರು?
ನಮ್ಮ ಹೆಸರು ನರಸಿಂಹಮೂರ್ತಿ ಅಂತ.
ಹಾಂ.
ನರಸಿಂಹಮೂರ್ತಿ ಅಂತ, ಚಿಣ್ಯ ಗ್ರಾಮ, ಒಣಕೆರೆ ಹೋಬಳಿ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ ಸ್ವಾಮಿ.
ಹಾಂ. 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 ನಿಮ್ಮ ಹೆಸರು, ಫೋನ್ ನಂಬರ್ ಹೇಳಿ.
94480 27009.
ಚೀಣ್ಯ.
ಚಿಣ್ಯ.
ಹಾಂ ಹಾಂ.
ಚಿಣ್ಯ ಗ್ರಾಮ, ಒಣಕೆರೆ ಹೋಬಳಿ, ಹೊನ್ನಹಳ್ಳಿ ಗ್ರಾಮ ಅಂತ ನಮ್ದು.
ಹಾಂ ಹಾಂ. ಹಾಂ. ಹಾಂ ಹಾಂ.
ಚಿಣ್ಯ ಪೋಸ್ಟು, ನಾಗಮಂಗಲ ತಾಲೂಕು, ಒಣಕೆರೆ ಹೋಬಳಿ, ಮಂಡ್ಯ ಜಿಲ್ಲೆ.
ಹಾಂ ಹಾಂ. ಓಕೆ ಓಕೆ.
ನಮಸ್ಕಾರ ಬುದ್ಧಿ.
ಹಾಂ, ನಮಸ್ಕಾರ.